Hi, welcome back to my YouTube channel. ನಾನು Gayichethu. So ಇವತ್ತು ನಮ್ಮ ಪಾಪು ಹುಟ್ಟಿ 9 ದಿನ ಆಗಿದೆ. ಅಮ್ಮ ಮನೇಲೇ ಇದ್ದೀವಿ. ಇವತ್ತು ಸೂತ್ಕ ಎಲ್ಲ ತಕ್ಕೋಬೇಕು ಅಂತ ಹೇಳ್ತಾರಲ್ಲ, ಸೊ ಅದನ್ನು ಮಾಡ್ತಾ ಇದ್ದೀವಿ. ಆ್ಯಂಡ್ ಹೇಗೆಲ್ಲ ನಡೀತು, ಯಾರೆಲ್ಲ ಬಂದಿದ್ದಾರೆ, ಏನೆಲ್ಲ ಆಯಿತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಬೆಳಗ್ಗೆಯಿಂದ ಏನೇನಾಯಿತು ಅಂತೆಲ್ಲ ನಿಮಗೂ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಸದ್ಯಕ್ಕೆ ನಮ್ಮ ಪಾಪು ಮಲಗಿದ್ದಾರೆ. ನಾನು ಸೀರೆ ಉಟ್ಕೊಂಡಿದ್ದೀನಿ. ಸೀರೆ ಪೂಜೆಗೆಲ್ಲ ಕುತ್ಕೋಬೇಕಾಗಿತ್ತು ಅದಕ್ಕೆ, ಸೊ ಹಾಗಾಗಿ ಸೀರೆ ಹಾಕ್ಕೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ.
ಆ್ಯಂಡ್ ಬೆಳಗ್ಗೆನೇ ಎದ್ದು ಫಸ್ಟು ಸ್ನಾನ ಎಲ್ಲ ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ಅಮ್ಮ ಬಾಣಂತಿ ಸೊಪ್ಪು ಅಂತ ಹೇಳ್ತಾರೆ ಇದನ್ನೆಲ್ಲ. ಆ್ಯಂಡ್ ಇದರಲ್ಲಿ 5 ಥರದ ಎಲೆ ಇರುತ್ತೆ. ಯಾವುದ್ಯಾವುದು ಅಂದರೆ ಬೇವಿನ ಸೊಪ್ಪು, ಮಾವಿನ ಎಲೆ, ನೀಲಗಿರಿ ಎಲೆ, ನಿಂಬೆ ಎಲೆ ಆ್ಯಂಡ್ ಎಲ್ಲಿಕಾಯ್ದು ಬರುತ್ತಲ್ಲ ಅದು ಎಲೆ ಎಲ್ಲ ಇರುತ್ತೆ. ಅದನ್ನು ತೊಗೊಂಡು ಬಂದು ಚೆನ್ನಾಗಿ ಈ ಥರ ನೀರಲ್ಲೆಲ್ಲ ಹಾಕಿ ಕುದಿಸ್ತಾರೆ. ಅಂಡೆ ಒಲೆ ಎಲ್ಲ ಇದ್ದರೆ ಆ್ಯಂಡ್ ಸೌದೆ ಒಲೆ ಇರುತ್ತಲ್ಲ ಅದ್ರ ಇದ್ದರೆ ಡೈರೆಕ್ಟಾಗಿ ಸ್ನಾನ ಮಾಡ್ತೀವಲ್ಲ ಆ ನೀರಲ್ಲೇ ಹಾಕ್ತಾರೆ. ಬಟ್ ನಮ್ಮ ಮನೇಲಿ ಇಲ್ಲದೆ ಇರೋ ಕಾರಣ ಈ ಥರ ಪಾತ್ರೆಯಲ್ಲಿ ಇಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಇವಾಗ ಏನು ನಾವು ಸ್ನಾನ ಮಾಡ್ತೀವಲ್ಲ ಆ ನೀರಿಗೆ ಅದನ್ನು ಚೆನ್ನಾಗಿ ಬೆರೆಸ್ಕೋಬೇಕು. ನಾವು ಸೂತ್ಕ ತಕ್ಕೊಳ್ಳೋ ದಿನ ಇದು ಸೊಪ್ಪಿಂದು ನೀರಲ್ಲಿ ಸ್ನಾನ ಮಾಡಿಸ್ತಾರೆ. ಸೊ ಹಾಗಾಗಿ ಫಸ್ಟು ಅದನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಈ ಥರ ಎಲೆ ಎಲ್ಲ ಇಟ್ಟಿದ್ದಾರೆ. ಅದ್ರ ಜೊತೆಗೇ 5 ಜನ ಮುತ್ತೈದೆಯರನ್ನ ಕರೆದ್ಬಿಟ್ಟು ಅವರು ನಮಗೆ ಫಸ್ಟು ನೀರೆಲ್ಲ ಹಾಕಿ ಅರಿಶಿನ ಎಲ್ಲ ಹಚ್ಚುತ್ತಾರೆ. ಸೊ ಹಾಗೆಲ್ಲ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಆ್ಯಂಡ್ ಒಕ್ಕಳೆಲ್ಲ ಬಿದ್ದೋಗಿದೆ ಪಾಪುದು. ಸೊ ಹಾಗಾಗಿ ಫಸ್ಟ್ ಅವನಿಗೆ ಸ್ನಾನ ಮಾಡಿಸಿ ಆ್ಯಂಡ್ ನನಗೂ ಎಲ್ಲ ಬಂದು ಸ್ನಾನ ಮಾಡಿಸಿದ್ರು ಮುತ್ತೈದೆಯರೆಲ್ಲ ಬಂದು. ಆ್ಯಂಡ್ ಅವರು ಸ್ನಾನ ಎಲ್ಲ ಮಾಡಿಸ್ಕೊಂಡು ಬಂದಮೇಲೆ ಇಲ್ಲಿ ನನಗೆ ಸಾಂಬ್ರಾಣಿ ಹೊಗೆ ಹಾಕ್ತಾಯಿದ್ದಾರೆ. ಪುಟ್ಟಿ ಇಟ್ಬಿಟ್ಟು ಸಾಂಬ್ರಾಣಿ, ಅದಕ್ಕೆ ಬೆಳ್ಳುಳ್ಳಿ ಸಿಪ್ಪೆ, ರಾಗಿ ಹಿಟ್ಟು ಮತ್ತು ಕೂದಲೆಲ್ಲ ಹಾಕ್ಬಿಟ್ಟು ನಾವು ಸಾಂಬ್ರಾಣಿ ಹೊಗೆ ಎಲ್ಲ ಇಟ್ಕೊತೀವಿ ತಲೆಗೆ. ಬಟ್ ಪುಟ್ಟಿ ಇಲ್ಲದೆ ಇರೋ ಕಾರಣ ಸೊ ಹಾಗಾಗಿ ನಾನು ಹಾಗೆ ಇಟ್ಕೊತಾ ಇದ್ದೀನಿ. ಆ್ಯಂಡ್ ಅಷ್ಟರಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಇಲ್ಲಿ ಸೈಡಲ್ಲಿ. ಇದು ಸೆಕೆಂಡ್ ಪಾಪು ಆಗಿರೋದ್ರಿಂದ ಅಮ್ಮ ಮನೆಗೆ ಸೂತ್ಕ ಎಲ್ಲ ಏನೂ ಇರಲ್ಲ, ನಮ್ಮ ಮನೆಗೆ ಇರತ್ತೆ. ಸೊ ಹಾಗಾಗಿ ನಮ್ಮ ಅತ್ತೆ ಮನೆಯವರು, ಅಂದರೆ ನಮ್ಮ ಹಸ್ಬೆಂಡ್ ಮನೆಯವರೆಲ್ಲ ಕಾರ್ಯ ಮಾಡಬೇಕಾಗಿತ್ತು. ಹಾಗಾಗಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ಎಲ್ಲರೂ ಬಂದರು. ಬಂದು ಅವರು ಎಲ್ಲ ಶಾಸ್ತ್ರಗಳನ್ನು ಮಾಡಬೇಕಾಗಿತ್ತು. ಅಂದರೆ ನನಗೆ ನೀರು ಉಯ್ಯೋದು, ಮಗುಗೆ ಸ್ನಾನ ಮಾಡಿಸೋದು, ಸಾಂಬ್ರಾಣಿ ಹೊಗೆ ಹಾಕೋದು, ಆ ಥರದ್ದೆಲ್ಲ ಎಲ್ಲನೂ ಅವರೇ ಮಾಡಬೇಕಾಗಿತ್ತು. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ಅವ್ರು ಬಂದಮೇಲೆ ಎಲ್ಲ ಮಾಡಿಕೊಂಡು ಇವಾಗ ಸೂತ್ಕ ತಕ್ಕೊಳ್ಳೋಕ್ಕೆ ಪೂಜಾರು ಬಂದಿದ್ದಾರೆ. ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಾನು ನಮ್ಮ ಹಸ್ಬೆಂಡು ಪೂಜೆ ಕುತ್ಕೋಬೇಕಾಗಿತ್ತು. ಪಾಪುಗೆ ಆಲ್ರೆಡಿ ಸ್ನಾನ ಎಲ್ಲ ಮಾಡಿಸಿ ಬೆಚ್ಚಗೆ ಅವರು ಮಲ್ಕೊಂಡಿದ್ದಾರೆ. ಅಷ್ಟರಲ್ಲಿ ನಾವು ಪೂಜೆ ಎಲ್ಲ ಮುಗಿಸ್ಕೋಬೇಕು. ಆ್ಯಂಡ್ ನನಗೆ ಸಾಂಬ್ರಾಣಿ ಹೊಗೆ ಎಲ್ಲ ಹಾಕಿದ್ರಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಯಿತ್ತು. Because ಹಾಸ್ಪಿಟ್ಲಲ್ಲಿ ಇರ್ಬೇಕಾದ್ರೆ ಸ್ನಾನ ಎಲ್ಲ ಮಾಡೋಕ್ಕಾಗಿದ್ದಿಲ್ಲ. ಆ್ಯಂಡ್ ಸ್ಟಿಚಸ್ ಎಲ್ಲ ಬಿಚ್ಚಿಲ್ಲದೆ ಇರೋ ಕಾರಣ ಸ್ನಾನ ಎಲ್ಲ ಮಾಡಬಾರ್ದು, ಅಂದರೆ ನೀರು ಬೀಳಬಾರ್ದು ಅಂತ ಹೇಳಿದರು. ಆ್ಯಂಡ್ ಫೈನಲಿ ಸ್ನಾನ ಮಾಡಿದ್ದಕ್ಕೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಇವಾಗ ಇಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗ್ತಾಯಿದೆ. ನಮ್ಮ ಕಡೆ ನಾವು ಹೀಗೆ ಸೂತ್ಕ ಎಲ್ಲ ತಕ್ಕೊಳ್ಳೋದು 9 ದಿನಕ್ಕೆ ಇಲ್ಲ 11 ದಿನಕ್ಕೆ ತಕ್ಕೋತೀವಿ. ಬಟ್ ನಾವು 5 ದಿನಕ್ಕೆ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದರಿಂದ ಈ ಸಲ 9 ದಿನಕ್ಕೆ ತಗೊತಾ ಇದ್ದೀವಿ. ನಮ್ಮ ದೊಡ್ಡ ಪಾಪುಗಾಗಿದ್ದರೆ ತುಂಬ ಲೇಟಾಗಿತ್ತು. ಹಾಸ್ಪಿಟ್ಲಲ್ಲೇ ನಾವು ಒಂದು 10 ದಿನ ಇದ್ವಿ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಲೇಟಾಗೆ ತಗೊಂಡ್ವಿ. ಈ ಕೆಲವೊಬ್ಬರು ಈ ಟೈಮಲ್ಲೇ ನಾಮಕರಣ ಮಾಡ್ತಾರೆ. ಬಟ್ ನಮ್ಮ ಅತ್ತೆ ಮನೆಯಲ್ಲಿ ನಾವು ನಮ್ಮ ಪಾಪಗೆ ಜೋರಾಗಿ ಮಾಡಿದ್ವಲ್ಲ ಫಸ್ಟ್ ಪಾಪಗೆ, ಸೊ ಹಾಗಾಗಿ ಇವನಿಗೂ ಜೋರಾಗಿ ಮಾಡೋಣ ಅಂತ ಹೆಸರೆಲ್ಲ ಏನೂ ಇಟ್ಟಿಲ್ಲ, ಏನು ಹೆಸರು ಬಲ ಎಲ್ಲ ಕೇಳಿಲ್ಲ. ಅದನ್ನು ಕೇಳ್ಕೊಂಡಾದಮೇಲೆ ಮಾಡಬೇಕು. ಬಟ್ ನಮ್ಮ ಹಸ್ಬೆಂಡ್ ಮನೆ ಕಡೆ ಎಲ್ಲ ಈ ಥರ ಪೂಜಾರು ಅವರೆಲ್ಲ ಯಾರನ್ನೂ ಕರೆಸಲ್ಲ, ಎಲ್ಲ ಅವ್ರ ಮನೇಲೇ ಮಾಡ್ತಾರೆ. ಬಟ್ ಅಮ್ಮ ಮನೇಲಿ ಇರೋದ್ರಿಂದ ಇವಾಗ ಅಮ್ಮ ಮನೆಯಲ್ಲಿ ಅಮ್ಮ ಮನೆ ಕಡೆ ಏನೇನು ಶಾಸ್ತ್ರಗಳನ್ನ ಮಾಡ್ತಾರೋ ಹಾಗೆ ಮಾಡಿ ಇವಾಗ ನಾವು ಸೂತ್ಕ ಎಲ್ಲ ತಕ್ಕೊತಾ ಇದ್ದೀವಿ. ನಮ್ಮ ಪಾಪುನೂ ಇಲ್ಲೇ ಇದ್ದಾರೆ, ದೊಡ್ಡ ಪಾಪುನು, ಅವ್ರಿಗೂ ಹೀಗೆ ಮಾಡಿದ್ವಿ. ಏನೋ ಒಂಥರ ಮೆಮೊರೀಸ್ ಚೆನ್ನಾಗಿರುತ್ತೆ ಇದು. ಒಂದೊಳ್ಳೆ ಹಾಸ್ಪಿಟ್ಲಿಂದ ಬಂದಮೇಲೆ ಒಂದು ಒಳ್ಳೆ ವೈಬ್ಸ್ ಅಂತಲೇ ಹೇಳ್ಬೋದು. ದೇವ್ರ ಕಾರ್ಯ ಎಲ್ಲ ಮಾಡಿ ಅವ್ರ ಕಡೆಯಿಂದ ಆಶೀರ್ವಾದ ಎಲ್ಲ ತಗೊಳ್ಳೋದು.
ಗೋತ್ರೋಭವಸ್ಯ ನಿಮ್ಮ ಗೋತ್ರ ಹೇಳಿ. ನಿಮ್ಮ ವೆಂಕಟೇಶ್ವರ ವಿಷ್ಣು ಗೋತ್ರೋಭವಸ್ಯ ಯಜಮಾನಸ್ಯ ಹಾಲ್ಗಿರಿ ಗೋತ್ರಣ ಹಾಲ್ಗಿರಿ ಗೋತ್ರೋಭವಸ್ಯ ಯಜಮಾನಸ್ಯ ನಿಮ್ಮ ಹೆಸರು ಚೇತನ್ ನಾಮಧೇಯಸ್ಯ ಧರ್ಮಪತ್ನ್ಯಾ ಸಹ
ಹಾಲಗಿರಿ. ಚೇತನ್.
ಗಾಯತ್ರಿ.
ಗಾಯತ್ರಿ ನಾಮಧೇಯಸ್ಯ ನಿಮ್ಮ ಮಗನ ಹೆಸರು ಪ್ರಣವ್ ನಾಮಧೇಯಸ್ಯ ಮತ್ತೆ ಯಾರ ಹೆಸರು
ಪ್ರಣವ್. ಮಗನೇ.
ಇಲ್ಲ ಇಲ್ಲ.
ಗುರುವರ ಹೆಸರು ಇದ್ರು ನಾರಾಯಣ ಸ್ವಾಮಿ ನಾಮಧೇಯಸ್ಯ ಅಶ್ವತ್ಥಾಮ ನಾಮಧೇಯಸ್ಯ ಪಾಪಂ ನಾಮಧೇಯಸ್ಯ ಶಶಿ ನಾಮಧೇಯಸ್ಯ ನಾಗಮ್ಮಾದೇಯಸ್ಯ ಚಿದಾನಾಮಧೇಯಸ್ಯ ಸುರೇಶ
ನಾರಾಯಣ ಸ್ವಾಮಿ. ಸರಸ್ವತಮ್ಮ. ಪಾಪಮ್ಮ. ಶಶಿ. ನಾಗಮ್ಮ. ಚಿದಾ. ಸುರೇಶ್.
ಸುರೇಶ್ ನಾಮಧೇಯಸ್ಯ
ನಾಮಧೇಯಸ್ಯ ಸಹ ಹೇಳ್ಕೊಡು ನಮಗೆ ಸಹ
ಸಹ.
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 ಕುಟುಂಬ
ಕುಟುಂಬ.
ಕುಟುಂಬ
ವರ್ಗಸ್ಯ
ವರ್ಗಸ್ಯ.
ವರ್ಗಸ್ಯ ಕ್ಷೇಮ ಧೈರ್ಯ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ
ಕ್ಷೇಮ ಧೈರ್ಯ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ
ಅಭಿವೃದ್ಧ್ಯರ್ಥಂ.
ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥಂ ಸಿದ್ಧ್ಯರ್ಥಂ ಧನಕನಕ ವಸ್ತುವಾಹನಾದಿ ಅಭಿವೃದ್ಧ್ಯರ್ಥಂ ಮಮ ಗ್ರಹ ದೋಷ ತದ್ದೋಷ ಸರ್ವದೋಷ ಸಕಲ ದೋಷ ನಿವಾರಣಾರ್ಥಂ
ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥಂ ಸಿದ್ಧ್ಯರ್ಥಂ ಧನಕನಕ ವಸ್ತುವಾಹನಾದಿ ಅಭಿವೃದ್ಧ್ಯರ್ಥಂ ಮಮ ಗ್ರಹ ದೋಷ ತದ್ದೋಷ ಸರ್ವದೋಷ ಸಕಲ ದೋಷ ನಿವಾರಣಾರ್ಥಂ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಕೃಪಾಶೀರ್ವಾದ ಪ್ರೀತ್ಯರ್ಥಂ ದಿನನಿತ್ಯ ವ್ಯವಹಾರೆ ಉದ್ಯೋಗ ಕಾಯಕ ನೋತರೋತ್ತರ ಅಭಿವೃದ್ಧ್ಯರ್ಥಂ ಮಹಾ
ಶ್ರೀ ವೆಂಕಟೇಶ್ವರ ಸ್ವಾಮಿಯ ಕೃಪಾಶೀರ್ವಾದ ಪ್ರೀತ್ಯರ್ಥಂ ದಿನನಿತ್ಯ ವ್ಯವಹಾರೆ ಉದ್ಯೋಗ ಕಾಯಕ ನೂತನೋತ್ತರ ಅಭಿವೃದ್ಧ್ಯರ್ಥಂ ಮಹಾ
ಶ್ರೀ ಮಹಾಗಣಪತಿ ಪೂಜಾ ಕರಿಷ್ಯೆ.
ಶ್ರೀ ಮಹಾಗಣಪತಿ ಪೂಜಾ ಕರಿಷ್ಯೆ.
ಶ್ರೀ ಗಂಗಾದೇವತಾ ಪೂಜಾ ಕರಿಷ್ಯೆ.
ಶ್ರೀ ಗಂಗಾದೇವತಾ ಪೂಜಾ ಕರಿಷ್ಯೆ.
ಶ್ರೀ ವರ್ಣವಾಸ್ತು ಪೂಜಾ ಕರಿಷ್ಯೆ.
ಶ್ರೀ ವರ್ಣವಾಸ್ತು ಪೂಜಾ ಕರಿಷ್ಯೆ.
ಶ್ರೀ ಮನಿದೇವತಾ ಪೂಜಾ ಕರಿಷ್ಯೆ.
ಶ್ರೀ ಮನಿದೇವತಾ ಪೂಜಾ ಕರಿಷ್ಯೆ.
ಇತಿ ಸಂಕಲ್ಪ ಇತಿ ಸಂಕಲ್ಪ.
ಇತಿ ಸಂಕಲ್ಪ ಇತಿ
ಆ್ಯಂಡ್ ನಿಮ್ಮ ಕಡೆ ಎಲ್ಲ ಹೇಗೆ ಸೂತಕ ತಕ್ಕೋತಾರೆ, ನಾಮಕರಣ ಎಲ್ಲ ನೀವು ಇವಾಗಲೇ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ತುಂಬ ಜನ ನನಗೆ ಡೆಲಿವರಿ ಆದಮೇಲೆ ಮಗು ಬಗ್ಗೆ ಆಗಲಿ ನನ್ನ ಬಗ್ಗೆ ಆಗಲಿ ತುಂಬ ಜನ ಎನ್ಕ್ವೈರಿ ಮಾಡಿ ಎಲ್ಲ ಕ್ವಶನ್ಸ್ ಎಲ್ಲ ಕೇಳ್ತಾಯಿದ್ರಿ. ಆಲ್ಮೋಸ್ಟ್ ನಾನು ಆದಷ್ಟು ಎಲ್ಲರಿಗೂ ರಿಪ್ಲೈ ಮಾಡಿದ್ದೀನಿ. And thank you so much ನಿಮ್ಮ ಬ್ಲೆಸ್ಸಿಂಗ್ಸಿಗೆ. ಆ್ಯಂಡ್ ನನ್ನ ಮಗುಗೆ ನಿಮ್ಮ ಕಡೆಯಿಂದ ತುಂಬ ಒಳ್ಳೊಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಆ್ಯಂಡ್ ನಾವಂತೂ ತುಂಬ ಹ್ಯಾಪಿಯಾಗಿದ್ದೀವಿ. Thank you so much once again for all. And ಇಲ್ಲಿ ನಮ್ಮ ಪಾಪುನು ಮಧ್ಯ ಮಧ್ಯದಲ್ಲಿ ಬಂದು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಫಸ್ಟು ಪಾಪುಗೆ ನಾವೇ ಇಬ್ಬರೇ ಮಾಡಿದ್ವಿ, ಬಟ್ ಇವಾಗ ಆಲ್ರೆಡಿ ಒಬ್ಬ ಇದ್ದಾನೆ, ಅವನ ಜೊತೆ ಇನ್ನೊಬ್ಬ ತಮ್ಮ ಜಾಯಿನ್ ಆಗ್ತಾ ಇದ್ದಾನೆ. ಸೊ ಹಾಗಾಗಿ ತಮ್ಮಂಗೋಸ್ಕರ ಅಣ್ಣನೂ ಬೇಡ್ಕೊತಾ ಇದ್ದಾರೆ. ಸೊ ಅವರು ನಮ್ಮ ಜೊತೆ ನಾವೇನೇನು ಶಾಸ್ತ್ರಗಳೆಲ್ಲ ಮಾಡ್ತೀವಲ್ಲ ಅದನ್ನು ಕೂಡ ಅವರು ಮಾಡ್ತಾಯಿದ್ರು. ಆ್ಯಂಡ್ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ತಲಾಟೆ ಕೂಡ ಮಾಡ್ತಾಯಿದ್ರು. ಅವನು ಹಂಗೆ ಸ್ವಲ್ಪ ಒಂದತ್ರ ಇರಲ್ಲ, ಅವ್ರನ್ನ ಇಟ್ಕೊಂಡು ಈ ಥರ ಕಾರ್ಯಗಳೆಲ್ಲ ಮಾಡೋದು ಸ್ವಲ್ಪ ಕಷ್ಟ. ಬಟ್ ಅಮ್ಮ ಎಲ್ಲ ಇದ್ದಿದ್ದಕ್ಕೆ ಸ್ವಲ್ಪ ಮೇಂಟೈನ್ ಮಾಡ್ಬೋದು. ಅವರೂ ಅವಾಗವಾಗ ನೋಡ್ಕೊತಾ ಇದ್ದರು. ಸೊ ಹಾಗಾಗಿ ಆ್ಯಂಡ್ ತುಂಬ ಚೆನ್ನಾಗಿತ್ತು, ಏನೋ ಒಂಥರ ವೈಬ್ಸು. ಇಲ್ಲಿ ಎಲ್ಲ ಶಾಸ್ತ್ರಗಳೆಲ್ಲ ಮಾಡ್ತಾಯಿದ್ದಾರೆ. ಆ್ಯಂಡ್ ಮನೆಗೆ ಲಕ್ಷ್ಮೀ ಪೂಜೆ ಎಲ್ಲ ಮಾಡೋಕ್ಕೆ ಹೇಳಿದರು. ಸೊ ಅದನ್ನು ಕೂಡ ಹಾಗೆ ಇವತ್ತೇ ಮಾಡ್ತಾಯಿದ್ದೀವಿ. ಆ್ಯಂಡ್ ದೇವರು ಅವರು ಏನಕ್ಕೆ ಈ ಪೂಜೆ ಎಲ್ಲ ಮಾಡ್ತಾರೆ ಆ್ಯಂಡ್ ಏನಕ್ಕೆ ಈ ಶಾಸ್ತ್ರಗಳೆಲ್ಲ ಮಾಡ್ತಾರೆ ಅಂತ ನಮಗೆ ಅವಾಗವಾಗ ಎಕ್ಸ್ಪ್ಲೈನ್ ಕೂಡ ಮಾಡ್ತಾಯಿದ್ರು. ಸೊ ಅದು ಖುಷಿ ಆಯಿತು. ನಮಗೆ ಗೊತ್ತಿಲ್ಲದೆ ಇರೋ ವಿಚಾರಗಳನ್ನ ಕೆಲವೊಂದು ತಿಳ್ಕೊಳ್ಳೋದ್ರಲ್ಲೂ ಏನೋ ಒಂಥರ ಚೆನ್ನಾಗಿತ್ತು. ಆ್ಯಂಡ್ ಗಣಪತಿಗೆ ಏನಕ್ಕೆ ಫಸ್ಟ್ ಪೂಜೆ ಮಾಡಬೇಕು, ಆ್ಯಂಡ್ ಗಂಗೆ ಪೂಜೆ ಎಲ್ಲ ಮಾಡಿಸಿದ್ರು ನಮ್ಮ ಕೈಲಿ. ಯಾಕಂದರೆ ಇವಾಗ ನೀರೆಲ್ಲ ಮುಟ್ಬಿಡ್ತೀನಲ್ಲ ನಾನು, ಸೊ ಹಾಗಾಗಿ ಅಲ್ಲೇ ಗಂಗೆ ಪೂಜೆ ಕೂಡ ಮಾಡಿಸಿದ್ರು. ಆ್ಯಂಡ್ 7 ನದಿಯಿಂದ ನೀರು ತೊಗೊಂಡು ಬಂದು ಪೂಜೆ ಎಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಎಲ್ಲ ಕಡೆ 7 ನದಿಗೆ ಹೋಗಿ ತೊಗೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇರೋ ನೀರಿನಲ್ಲೇ ಗಂಗೆ ಪೂಜೆ ಎಲ್ಲ ಮಾಡಬೇಕು ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಅವ್ರು ಏನಕ್ಕೆ ಆ ಪೂಜೆ ಮಾಡ್ತಾರೆ, ಇದಕ್ಕೇನಕ್ಕೆ ಮಾಡ್ತಾರೆ, ಆ್ಯಂಡ್ ವಾಯು ಪೂಜೆ ಮಾಡ್ತಾರೆ, ವಾಸ್ತು, ಮನೆ ವಾಸ್ತು ಹೇಗಿರಬೇಕು ಅಂತ ಕೆಲವೊಂದು ವಿಚಾರಗಳೆಲ್ಲ ಅವರೇ ಹೇಳಿ ಹೇಳಿ ತಿಳಿಸ್ತಾ ಇದ್ದರು. ಸೊ ತುಂಬ ಖುಷಿ ಆಯಿತು. ಬರೀ ಪೂಜೆ ಮಾಡೋದಲ್ಲ, ಅದು ಏನಕ್ಕೆ ಮಾಡ್ತಾರೆ ಅನ್ನೋದನ್ನು ನಾವು ತಿಳ್ಕೊಬೇಕಲ್ವ. ಸೊ ಹಾಗಾಗಿ ಆ್ಯಂಡ್ ಅವ್ರು ಎಕ್ಸ್ಪ್ಲೈನ್ ಮಾಡ್ತಿದ್ದಿದ್ದು ನಮಗೂ ಖುಷಿ ಆಯಿತು. ಕೆಲವೊಂದು ವಿಚಾರಗಳನ್ನ ನಾವು ತಿಳ್ಕೊಂಡ್ವಿ. ಆ್ಯಂಡ್ ಇವಾಗ ಫೈನಲಾಗಿ ಪೂಜೆ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗಕ್ಕೆ ಬಂತು. ಹೊರಗಡೆಯಿಂದ ಯಾರನ್ನೂ ಕರೆದಿಲ್ಲ, ನಮ್ಮ ಮನೆಯವರು ಮತ್ತು ನಮ್ಮ ಹಸ್ಬೆಂಡ್ ಮನೆಯವರು ಇಬ್ಬರೇ. ಎಕ್ಸ್ಟ್ರಾ ಎಲ್ಲ ಯಾರನ್ನೂ ಕರೆದಿಲ್ಲ, ಸೂತ್ಕ ತಗೊಳಕ್ಕಲ್ವ. ಆ್ಯಂಡ್ ಪೂಜೆ ಎಲ್ಲ ಮುಗೀತಿದ್ದಂಗೆ ಯಾರ್ಯಾರು ಏನಾರು ತಗೊಂಡು ಬಂದಿರ್ತಾರಲ್ಲ ಅದನ್ನೆಲ್ಲ ಕೊಡ್ತಾರೆ ಪಾಪುಗೋಸ್ಕರ. ಪಾಪು ನೋಡೋಕ್ಕೆ ಫಸ್ಟ್ ಟೈಮ್ ಬಂದಾಗ ನಾವು ನಮ್ಮ ಕಡೆ ಬರೀ ಕೈಯಲ್ಲಿ ಪಾಪು ನೋಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ನಮ್ಮ ದೊಡ್ಡಮ್ಮ ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಅತ್ತೆ ನಮ್ಮ ಪಾಪುಗೋಸ್ಕರ ಬೆಳ್ಳಿದು ಕಾಲ್ಗೆಜ್ಜೆ ಇರುತ್ತಲ್ಲ ಅದನ್ನು ತೊಗೊಂಡು ಬಂದಿದ್ದರು. ಅದನ್ನು ನಮ್ಮ ಮೈದ್ನ ಹಾಕ್ತಾ ಇದ್ದಾರೆ. ಅವರು ಕಾಲು ಇಟ್ಕೊಳ್ಳೋಕ್ಕೆ ಬಿಡ್ತಾಯಿಲ್ಲ. ಆ್ಯಂಡ್ ನಮ್ಮ ದೊಡ್ಡ ಪಾಪುನೂ ನಾನು ಹಾಕ್ತೀನಿ ನಾನು ಹಾಕ್ತೀನಿ ನನಗೆ ಕೊಡು ಚಿಚ್ಚ ಅಂತ ಅವ್ರ ಚಿಕ್ಕಪ್ಪಂಗೆ ಸ್ವಲ್ಪ ತಲೆ ತಿಂತಾಯಿದ್ರು. ಆ್ಯಂಡ್ ಫೈನಲಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದ ಅವನು. ಬಟ್ ಅದು ಸ್ವಲ್ಪ ದೊಡ್ಡದಿತ್ತು, ಅವನಿಗೆ ಅದು ಕಾಲಿಂದ ಹೊರಗಡೆ ಬಂದುಬಿಡ್ತಾಯಿತ್ತು. ಆ್ಯಂಡ್ ಅವನಿಗೆ ಆ ಶಬ್ದ ಹೊಸದಲ್ವ, ಸ್ವಲ್ಪ ಹೆದ್ರುಕೊಂಡು ಅಳ್ತಾಯಿದ್ರು ಅಷ್ಟೇ. ಬಟ್ ಆ ಕಾಲಿಗೆ ಹಾಕಿದಾಗ ಮುದ್ದು ಮುದ್ದಾಗೆ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ನನಗಂತೂ ಖುಷಿ ಆಯಿತು. ಆ್ಯಂಡ್ ಫೈನಲಾಗಿ ಪೂಜೆ ಎಲ್ಲ ಮುಗಿದ್ಮೇಲೆ ಅವರಿಗೆ ನಾವು ತಾಂಬೂಲ ಎಲ್ಲ ಕೊಟ್ಬಿಟ್ಟು ಅವ್ರ ಹತ್ರ ಆಶೀರ್ವಾದ ಎಲ್ಲ ತೊಗೊಂಡ್ವಿ. ಯಾಕಂದರೆ ನಮ್ಮ ಮನೆ ಸೂತ್ಕನ ಅವರು ಬಂದು ಕಳೆ ಅಂದರೆ ತೆಗೆದ್ಬಿಟ್ಟು ಒಳ್ಳೇದಾಗಲಿ ಅಂತ ಹೇಳಿದಾಗ ಸೊ ನಮಗೂ ಖುಷಿ ಆಗುತ್ತೆ ಅಲ್ವಾ. ಹಾಗಾಗಿ ಅವ್ರ ಕಡೆಯಿಂದ ನಾವು ಆಶೀರ್ವಾದ ಎಲ್ಲ ತೊಗೊಂಡ್ವಿ. ಆ್ಯಂಡ್ ಅವ್ರ ಕಾಲಿಗೆಲ್ಲ ಬಿದ್ದು ನಮಸ್ಕಾರ ಮಾಡಿಕೊಂಡು ಫೈನಲಾಗಿ ಒಳ್ಳೆ ರೀತಿಯಲ್ಲಿ ನೆಮ್ಮದಿಯಾಗಿ ಏನೂ ಪ್ರಾಬ್ಲಮ್ ಇಲ್ಲದೆ ಪೂಜೆ ಎಲ್ಲ ಮುಗೀತು. ಖುಷಿ ಆಯಿತು ನಮಗೂ. ಯಾಕಂದರೆ ಇದೊಂದು ಕಾರ್ಯ ಕಂಪಲ್ಸರಿ ನಮ್ಮ ಕಡೆ ಮಾಡಲೇಬೇಕು. ಸೊ ಹಾಗಾಗಿ ಅದೂ ಮುಗೀತು. ಆ್ಯಂಡ್ ಅದಾದಮೇಲೆ ಅತ್ತೆ ಮನೆಯಿಂದ ಅರಶಿನ ಕುಂಕುಮ ಆ ಥರದ್ದೆಲ್ಲ ಕೊಡಬೇಕಾಗಿತ್ತಲ್ಲ, ಸೊ ಹಾಗಾಗಿ ಅದಕ್ಕೆ ಇಲ್ಲಿ ರೆಡಿ ಮಾಡಿಕೊಂಡು ಕೂತ್ಕೊಂಡಿದ್ದೀವಿ. ನನಗೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಆಗ್ತಾಯಿತ್ತು. ಯಾಕಂದರೆ ತುಂಬ ಹೊತ್ತು ನಾನು ಇಷ್ಟೊತ್ತು ಕುತ್ಕೊಳ್ಳೋಕ್ಕೆ ಆಗಲ್ಲ ನನಗೆ ಸದ್ಯಕ್ಕೆ. ಇನ್ನೂ ಆ ಪೇಯ್ನೆಲ್ಲ ಸ್ವಲ್ಪ ಹಾಗೇ ಇದೆ ನನಗೆ. 9 ದಿನಕ್ಕಲ್ವಾ ಮಾಡ್ತಾ ಇರೋದು, ಸೊ ಹಾಗಾಗಿ ಸ್ವಲ್ಪ ಪೇಯ್ನೆಲ್ಲ ಹಾಗೆ ಇತ್ತು. ನಾನು ಆವಾಗ ಮಧ್ಯ ಮಧ್ಯದಲ್ಲಿ ಎದ್ದೋಗಿ ಸ್ವಲ್ಪ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಕಷ್ಟ ಆಗ್ತಾಯಿತ್ತು ಕುತ್ಕೊಳ್ಳೋಕ್ಕೆ. ಹಾಗಾಗಿ ಬೇಗ ಬೇಗ ಪೂಜೆ ಎಲ್ಲ ಮುಗಿದ್ಮೇಲೆ ಇಲ್ಲಿ ಇವಾಗಲೇ ಅರಿಶಿನ ಕುಂಕುಮ ಎಲ್ಲ ತೊಗೊತಾ ಇದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಕೆಲವೊಂದು ಐಟಮ್ಸ್ ಎಲ್ಲ ಕೊಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಪಾಪುಗೆ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದರು.
ಆ್ಯಂಡ್ ಆಟ ಸಾಮಾನೆಲ್ಲ ತೊಗೊಂಡು ಬಂದಿದ್ರು, ನೋಡಿ ಖುಷಿ ಆಯಿತು. Because ನಮ್ಮ ಪಾಪುಗೆ ತೊಗೊಂಡಿದ್ದು, ಫಸ್ಟ್ ಪಾಪುಗೆ ನಾನೇ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ ಗಿಲ್ಕಿ ಎಲ್ಲ. ಸೊ ಈ ಸಲ ಫಸ್ಟೇ ಶಾಪಿಂಗ್ ಮಾಡೋಕ್ಕಿಂತ ಮುಂಚೆನೇ ಬಂತು. ಸೊ ಹಾಗಾಗಿ ಆ್ಯಂಡ್ ಡೆಲಿವರಿ ಟೈಮಲ್ಲಿ ನನ್ನ ತಾಳಿನ ತೆಗ್ಸಿದ್ರಲ್ಲ, ಅದು ಹಾಗೇ ಇತ್ತು, ಹಾಕ್ಕೊಂಡೇ ಇದ್ದಿದ್ದಿಲ್ಲ. Because ಅದು ನಾನು ನನ್ನ ತಮ್ಮನ ಕೈಲಿ ಕೊಟ್ಟಿದ್ದೆ ಡೆಲಿವರಿಗೆ ಹೋಗೋ ಟೈಮಲ್ಲಿ. ಆ್ಯಂಡ್ ಅದನ್ನು ಇವಾಗ ಹಸ್ಬೆಂಡ್ ಕೈಯಲ್ಲಿ ಹಾಕ್ಕೊಂಡು ಆಶೀರ್ವಾದ <laughs> ಮಾಡಿಸ್ಕೊತಾ ಇದ್ದೀನಿ. ಆ್ಯಂಡ್ ನನ್ನ ತಮ್ಮ ರೇಗಿಸ್ತಾ ಇದ್ದ, ಇನ್ನೊಂದ್ಸಲಿ ಮದುವೆ ಆಗ್ತಾಯಿದ್ದಾರೆ ನೋಡು ನಿಮ್ಮಪ್ಪ ನಿಮ್ಮಮ್ಮ ಅಂತ. ಆ್ಯಂಡ್ ಫೈನಲಾಗಿ ಇಲ್ಲಿ ಅಡುಗೆ ಎಲ್ಲ ಮಾಡಿದ್ವಲ್ಲ, ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ನನಗೂ ಏನು ಮಾಡಿದ್ದಾರೆ ಅವತ್ತು ಏನು ಮಾಡಿರ್ತಾರೆ ಅದನ್ನೇ ಕೊಡ್ತಾರೆ, ಬಾಕಿ ಟೈಮಲ್ಲೆಲ್ಲ ಕೊಡಲ್ಲ. ಬಾಕಿ ಟೈಮಲ್ಲೆಲ್ಲ ಬೇಳೆ ಸಾಂಬಾರು ಆ ಥರದ್ದೇ, ಬರೀ ರೈಸು ಆ ಥರದ್ದೇ ಕೊಡ್ತಾರೆ. ಆ್ಯಂಡ್ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಇಲ್ಲಿ ಹಸ್ಬೆಂಡು ಮತ್ತು ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಮೈದುನ ಎಲ್ಲ ಊರಿಗೆ ಹೊರಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಪಾಪು ಕೂಡ ಹಠ ಮಾಡ್ತಾಯಿದ್ರು, ನಾನು ಹೋಗ್ತೀನಿ ಅಂತ. ಅದ್ರ ಜೊತೆಗೆ ನಾನು ಬರಬೇಕು ಅಂತ ಕೂಡ ಹಠ ಮಾಡ್ತಾಯಿದ್ರು. ಸೊ ಫೈನಲಾಗಿ ಅವ್ರಿಗೆ ಹೇಗೋ ಸಮಾಧಾನ ಮಾಡಿ ಎಲ್ಲರಿಗೂ ಕಳಿಸ್ಕೊಟ್ವಿ. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು, ಎಲ್ಲರೂ ಬಂದಿದ್ದು ಖುಷಿ ಆಯಿತು. ಸೊ ಹಸ್ಬೆಂಡ್ ಹೋಗ್ಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು, ಅದೇನೋ ಗೊತ್ತಿಲ್ಲ, ಪ್ರತಿ ಸಲ ಹಸ್ಬೆಂಡು ನನ್ನ ಬಿಟ್ಟು ಹೋಗ್ತಿದ್ದಾರೆ ಅಂದರೆ ತುಂಬ ಬೇಜಾರಾಗತ್ತೆ ನನಗಂತೂ.
ಅದ್ರಲ್ಲ ನಮ್ಮ ಕಡೆ ಹೇಗೆಲ್ಲ ಸೂತ್ಕ ತಕ್ಕೊತಾರೆ ಮಗು ಹುಟ್ಟಿದ್ರೆ ಅಂತ, 9 ದಿನಕ್ಕೆ ಇಲ್ಲ 11 ದಿನಕ್ಕೆ ತಕ್ಕೊತಾರೆ. ಸೊ ನಾವು ಬೇಗನೆ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಬಂದ್ವಿ ಅನ್ನೋದಕ್ಕೆ 9 ದಿನಕ್ಕೆಲ್ಲ ತಗೊಂಡ್ವಿ. ಸೊ ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.